Hi friends, welcome back to my channel. ಹೇಗಿದ್ರೆಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ನಡೀತಾ ಇದೆ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಈ ಥರ ತೋರಣ ಮಾಡೋದನ್ನ ನೋಡಿದ್ನ. ಸರಿ ಆಯಿತು, ಸ್ವಲ್ಪ ಟೈಮ್ ಇತ್ತು, ವೀರುನ ನಮ್ಮಮ್ಮ ನೋಡ್ಕೋತಾಯಿದ್ರು, ನಾನು ಮಾಡೋಣ ಅಂದ್ಬಿಟ್ಟು ನಮ್ಮಮ್ಮನ ಮನೆಯಲ್ಲಿ ಕುತ್ಕೊಂಡು ಮಾಡ್ತಾಯಿದ್ದೆ. ನೋಡಿ, ನಿಮಗೆ ಖಂಡಿತ ಈ ವ್ಲಾಗ್ ಇಷ್ಟ ಆಗುತ್ತೆ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರೀ ಒಂದು ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಹತ್ತತ್ರ ಇದೆ, ಮಾಡಿಕೊಂಡ್ರೆ ನನಗೂ ಟೂ ಲ್ಯಾಕ್ಸ್ ಸಬ್ಸ್ಕ್ರೈಬರ್ಸ್ ಆದಂಗೆ ಆಗುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಯಾರು ಮಾಡ್ಕೊಂಡಿಲ್ಲ ಅವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಆಯಿತಾ? ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ, ಇನ್ನು ಮಿಕ್ಕಿ ನೀವು ಹಾಗೆ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ವೀರುನ ಜಾಸ್ತಿ ತೋರಿಸ್ತೀನಿ ಇವತ್ತು.
ಸಖತ್ತಾಗದ್ ರಾಜು. ಇದಕ್ಕೆ ಇದು ಹಾಕಿ ಹಿಂಗೆ ಯಾಕೆ ಹಾಕ್ಬಿಡೋದು.
ರಾಜು, ನಮ್ಮನೆಗೂ ಮಾಡ್ಕೊಡು ರಾಜು ಅಂತೇಳಿ.
ರಾಜು ನಮಗೂ ಮಾಡ್ರಿ.
ಇಲ್ಲಿ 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 ನನ್ನ ಮಗನೇ.
ಹಾ, ನಾವು ಸ್ವಾತಿ ಇಷ್ಟು ಪ್ರೇಸಸ್ಸಿಂದ ಮಾಡ್ತಾವಳೆ ಅಂದರೆ
ನೀನ್ ವೀರ್ ಇಟ್ಕೊಂಡಿದ್ಯಲ್ಲ ಅದಕ್ಕೆ.
ಆ ಗ್ರೇಟ್ ಕಣ್ರಿ. ತಳ್ಳಿವಳು ಎಷ್ಟು ಹುಷಾರಾಗಿ ಎಷ್ಟು ಚೆನ್ನಾಗಿ ಮಾಡ್ತಾವಳು ನೋಡು.
ಅಯ್ಯೋ.
ಎಂಟ್ರೆನ್ಸ್ಗೆ ಹಾಕು, ಚೆನ್ನಾಗಿರುತ್ತೆ. ಅಮ್ಮ ಏಕ ಪೋಣಿಸ್ಬಿಟ್ಟು ಆ ಕಡೆಗೆ ಈ ಕಡೆಗೆ ಮಾಸೊಪ್ಪು ಬೇವು
ಇನ್ನೆಲ್ಗೆ ಆಗ್ತಾ ಇದೀಯಾ?
ಇನ್ನ ಸಾಮಾನ್ಯ ಕಟ್ಬೇಕು ಇದಕ್ಕೆ.
ಸೊಪ್ಪುನ ಕಟ್ಟಾಕು. ಸಾಮಾನ್ಯಕ್ಕೇನು ಬೇಡ, ಸಾಕು ರೋಜು.
ಏಯ್,
ಸಖತ್ತಾಗದೆ. ಎಷ್ಟು ಬೇಕಾದ ಅಂದಾಜು ನೋಡ್ಕೊಂಡಿದ್ಯಾ?
ಅದು
ಎಲ್ಲಿ ನೋಡಿದೆ ಸ್ವಾತಿ ಇದನ್ನೆಲ್ಲ?
ಇನ್ಸ್ಟಾಗ್ರಾಮ್. ನೀನ್ ರಂಗೋಲಿ ನೋಡ್ತೀಯಲ್ಲ ಅಲ್ಲೇ. ನೀನ್ ನಾಳೆ ಯಾವ್ದು ರಂಗೋಲಿ ಬಿಡ್ತೀಯ?
ನಾನು ನಂದೇ ಬಿಡ್ತೀನಿ, ನಾನು ಯಾವತ್ತೂ ಮಾಡೋಕೆ ಹೋಗಲ್ಲ. ನೋಡಿರ್ತೀನಿ, ಬಿಡೋಷ್ಟ್ರಲ್ಲಿ ಮರ್ತೋಗಿರ್ತೀನಿ.
ಸೇವ್ ಮಾಡಿ ಇಟ್ಕೋ,
ಅದೆಲ್ಲ ನಂಗೆ ಬರಲ್ವಲ್ಲ,
ನೋಡ್ಕೊಂಡು ನೋಡ್ಕೊಂಡು ಬಿಡುವಂತೆ.
ಬರಲ್ವಲ್ಲ ಆ ಥರ. ನೋಡ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಅದ್ರಲ್ಲಿ ಇದ್ರಲ್ಲಿ ರೀಲ್ಸಲ್ಲೇ. ತಿರ್ಗಿ ಬಿಡೋಕೆ ಹೋಗೋಷ್ಟ್ರಲ್ಲಿ ಮರ್ತೋಗ್ಬಿಡ್ತೀನಿ. ಏನಕ್ಕೆ ಮರ್ತೋಗೋದು ಹಿಂಗೆ ಸ್ವಾತಿ?
ಏಜ್ ಆಯ್ತಲ್ಲ ಬಿಡು. ನಿಂಗೇನು ಮಸಿ ಆಗೈತಾ? ಐವತ್ತು ವರ್ಷ ಆಗೈತೆ.
ಹಂಗನ್ಬಿಟ್ಟು ಎಲ್ಲ ಮರ್ತೋಯ್ತವ ರಜೆ ನೋಡಿದ್ದೆಲ್ಲ. ನೀನು ಮರ್ತೈತಿ ಅಂದರೆ ನಾನು ಮರ್ತೋಯ್ತೀನಿ. ಥು.
ಎಲೆಗಳೇ ಚೆನ್ನಾಗಿಲ್ಲ, ಎಲ್ಲ ಒಂದೇ ಇದ್ರಲ್ಲಿ ಇರ್ಬೇಕು.
ಕಣ್ಣ
ವೀರು, ವೀರನ್ ತೋರ್ಸ.
ಯಮ್ಮ
ಹ್ಞೂ, ತೋರಿಸ್ತು.
ಅಮ್ಮ
ವೀರು, ವೀರು.
ಅಲ್ಲೊಂದು ದೊಡ್ಡ ಮರ ಇತ್ತು, ಸ್ವಲ್ಪ ಮಾಂಸಪ್ಪಂದು.
ಬಾ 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 ಬಾ
ಹ್ಮ್ ಹ್ಮ್
ಯಾರೇ ಕೀಳ್ತಾ ಇದ್ದ. ಅಲ್ಲಿ ಕೇಳಿ ಬೀಸ್ಕೊತೀನಿ ಕಣೆ ಅಂತಂದರೆ ನೀರು ಮಲಗ್ಬಿಟ್ಟವನೆ, ಬೇಗ ನಡಿ ಬೇಗ ನಡಿ ಅಂತಂದ್ರೆ
ಹ್ಮ್ ಹ್ಮ್
ಅಲ್ಲಿ ಕೇಳಿ ಇಸ್ಕೊತೀನಿ. ಅವನು ದವಳಿ ಹಾಕ್ಬಿಟ್ಟು ಕೀಳ್ತಾವನೆ.
ಬಾ ಬಾ.
ಹ್ಮ್ ನಮಗೂ ಕೊಡೋಣ ಕೊಟ್ಟಿಲ್ವಾ?
ಕೊಟ್ಟಿಲ್ವಾ? ಒಂದು ಎರಡು ಕಡ್ಡಿ ಕಿತ್ಕೊಡೋಣ ಅಂತಂದರೆ ಕಿತ್ಕೊಟ್ಟಿಲ್ವಾ?
ಹ್ಮ್
ಎಷ್ಟು ದೊಡ್ಡ ಮರ ಗೊತ್ತಾ? ಭಯಂಕರ ದೊಡ್ಡ ಮರ.
ಎಷ್ಟು ಸ್ವಾತಿ?
ಇದ್ರಲ್ಲಿ ಏನೋ ಆಗ್ಬಿಟ್ಟೈತೆ ನೋಡಿ ಇಲ್ಲೆಲ್ಲ.
ಯಾವೆಲ್ಲ ಇದ್ರೆ ಇರ್ಬೇಕು ಮಾಂಸಪ್ಪಲ್ಲಿ.
ಇವಾಗ ಮಾವಿನಕಾಯಿ ಬಿಡೋಕ್ಕಾಗಲ್ಲ.
ಸೀಸನ್ ಸರಿ ಇಲ್ಲ, ಸರಿ
ಹಾಕು. ಆ
ಇಲ್ಲ ಸರ್,
ಇಲ್ಲ.
ಹ್ಞೂ.
ಮಾವಿನಕಾಯಿ ಬಿಡೋಕ್ಕಲ್ಲ ಇಲ್ಲ.
ಏ ವೀರು ಬಾರ, ಎಲ್ಲೋಗಿದ್ಯಾ?
ಎಷ್ಟಾಯ್ತಪ್ಪ?
ಒಂದು ಇಪ್ಪತ್ತು ಮಾಡಿ.
ಇಪ್ಪತ್ತು ಯಾವ ಮೂಲೆಗಮ್ಮ? ನಮ್ಮ ದೊಡ್ಡ ಬಾಗ್ಲು.
ಬಾರ ಬಾರ
ಇಷ್ಟೇನಪ್ಪ ಇರೋದು ಮಾಂಸಪ್ಪು?
ಬಾರ.
ಎತ್ಕೋವಪ್ಪ, ಅದ್ರಲ್ಲಿ ಯಾವ್ದಾದ್ರು ಚೆಂದ ಚೆನ್ನಾಗಿದ್ದಿದ್ರೆ ನೋಡೋಣ. ಇವೆಲ್ಲ
ಇದು
ಇದೆಲ್ಲ ಇದ್ರಲ್ಲಿ ಏನು ಹೊಡಿಯೋಕ್ಕಾಗಲ್ಲ ನೀನು. ಹಾಕೋದು ಒಳ್ಳೊಳ್ಳೆ ಮಾಡಿರೋವನ್ನ.
ವೀರು ವೀರು ಬಾರ ಬಾರ ಬಾರ. ಅಯ್ಯೋ ಅಯ್ಯೋ. ವೀರು ವೀರು ಬಾರ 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 ಬಾರ.
ಹ್ಮ್ ಜೇಜಿ ಅ ಅ ಬಂಬ
ರಾಜು ದಾರದುಂಡೆಲ್ಲ ಫುಲ್ಲು ಎಲ್ದಾಗ್ತ.
ಅಮ್ಮ ಆ
ಇಲ್ಲೇ ತೋರಣನೂ ಕಟ್ಕೊಂಡ್ಬಿಟ್ಲಪ್ಪ. ತಗೊಂಡೋಗಿ ನ್ಯಾತ್ ಹಾಕ್ಕೊಡೋದು ಅಷ್ಟೇ. ಮಗಿನ ಕೈಗೆ ನಮ್ಮ ಕೈ ಕೊಟ್ಬಿಟ್ಟು ನಾವ್ ಹಬ್ಬ ಮಾಡೋದಲ್ಲ, ಇವಳು ಮಾಡ್ಕೊಂಡ್ಬಿಡ್ತಾವಳೆ.
ಇವಳು ದೇವ್ರ ಮನೆಗೆಲ್ಲ ಮಾಡ್ತಾಳೆ. ಇಟ್ಕೊಳ್ಳ, ಸುಮ್ಮನೆ ಸುಮ್ಮನೆ ಇಟ್ಕೊಳ್ಳ.
ಚಾ ಮಾಡೋಳಲ್ಲ, ಸಖತ್ತಾಗದೆ. ಬಾಸ್.
ಇವ್ರ ಮಗನೂ ಇವೆಂಟ್ ಮಾಡ್ತಾನೆ, ಒಂದಿನನೂ ನಾವು ಹಿಂಗ ಅಂದಿಲ್ಲ.
ಅವನು ಮಾಡುವಾಗ ನಾವ್ ಇರೋದೇ ಇಲ್ವಲ್ಲ, ಅವನು ಅಲ್ಲೆಲ್ಲ ಮಾಡ್ಕೋತಾನೆ.
ಏ ಏ ಏ ಬಾರ, ಕೊಡು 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 ಕೊಡು, ಒಟ್ಟಿಗೆ ಹಾಕ್ಬಿಡೋಣ, ಕೊಡಿಲ್ಲಿ.
ಆತಾ
ಇವ್ನು ರೋದ್ನೆ ತಡೆಯೋದೇ ಒಂದು ದೊಡ್ಡ ಕೆಲಸ. ಅಲ್ಲೋಡು ಎಷ್ಟ ದಾರದುನ್ನೆ.
ಕೊಡ್ಸೋತೆ
ಏನ ನಿಂದು ವೀರು ಗಲಾಟಿ? ಅಲ್ಲಿ ತಗೊಬಂದಿಡು.
ತಗೋ,
ಹಾ ಏ
ಕೊಡ್ಸತ್ತೆ ಇನ್ನ ನಿಮ್ಮ ಮನೆಗೆ ಸಾಲಲ್ಲ ಅನ್ಸುತ್ತೆ.
ಹಾಕ್ಬಿಡು. ನಾನೊಂದು ಅರ್ಧ ದೇವ್ರ ಮನೆಗೆ, ಇನ್ನು ಅರ್ಧ ಫುಲ್ ಮಿಕ್ಕಿದ ಫುಲ್ಲು ಇದಕ್ಕೆ ಹಾಕ್ಬಿಡ್ತೀನಿ. ಎಷ್ಟು ಉದ್ದ ಆಗುತ್ತೆ ಅಷ್ಟು ಉದ್ದ.
ಬಂಗಾರ ಕಣಪ್ಪ ಇದು, ಒಂಚೂರು ಹೊಟ್ಟೆಗೆ ತಿನ್ಬಿಟ್ಟು ಆಟ ಆಡ್ತಾ ಇದೆ. ಯಾಯ್ ಯಾಯ್ ಅಯ್ಯ ಯಾಯ್ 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 ಯಾಯ್
ನನ್ನ ಕಿವಿಯ ಬಿಡ್ತಾಳೆ ಮಾದೇವ.
ಯಾಯ್ ಯಾಯ್ ಯಾ ಯಾ ನೋಡ ಹೆಂಗ್ ತಲ್ ಬಿಸಾಕನ ಅದನ್ನ. ಯಾಯ್ ಯಾಯ್ ಅಮ್ಮ ಏನು ಮಾಡ್ತಾವಳು ನೋಡಪ್ಪ ಅಲ್ಲಿ, ಎಷ್ಟು ಮಾಡವಳೆ ಮುದ್ದು. ಯಾ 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 ಯಪ್ಪ, ಬೇಡ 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 ಬೇಡ. ಹೊಡಿ ಅಮ್ಮ, ಹೊಡಿ ಅಮ್ಮ, ಹೊಡಿ ಅಮ್ಮ, ಅತ್ತೆ ಮಾಡು, ಹೊಡಿ ಹೊಡಿ ಅತ್ತೆ ಮಾಡು.
ಬೇಡ, ಹಂಗೆಲ್ಲ ಮಾಡ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು.
ಯಾಯ್
ಅಜ್ಜಿಗೆ ಅಜ್ಜಿಗೆ ಮಾಡು, ಅಜ್ಜಿಗೆ ಮಾಡು, ಅಜ್ಜಿಗೆ ಮಾಡು, ಅಜ್ಜಿಗೆ ಮಾಡು, ಅಜ್ಜಿಗೆ ಏ ಏ ಏ ಮಾಡಮ್ಮ, ಏ ಏ ಏ ಏ ಏ ಏ.
ಯಪ್ಪ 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 ಯಪ್ಪ, ತರ್ಲೆ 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 ತರ್ಲೆ. ಬೇಡ, ಏ ಏ ಏ, ನೋ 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 ನೋ, ಬೇಡ ಬೇಡ ಬೇಡ, ಹೊಡೆದೋಗುತ್ತೆ. ಮಾಡ್ಬೇಡ ಅಂದಿದ್ದು ಮಾಡ್ತೀಯಾ ಕಳ್ಳ ಮಗನೇ? ಹಾಂ, ಎಲ್ಲ ಅರ್ಧ ಬರ್ಧ ಎತ್ತಿಕ್ಕಿದ್ದೀನಿ. ಹಾಂ, ಯಪ್ಪ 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 ಯಪ್ಪ, ಮೂಳೆ ಹೊಡಿತ್ಯಾ? ಹೊಡಿ ಹೊಡಿತಾನೆ ಹೊಡಿತಾನೆ ಹೊಡಿತಾನೆ. ಯಪ್ಪ, ಬೇಡ, ಮಾಡಬಾರ್ದು, ಹೊಡಿತೀನಿ, ಹಬ್ಬ ಆಗುತ್ತೆ, ಬೇಡ.
ಏಯ್
ಆಯ್
ತಿನ್ನ ತಿನ್ನಲ್ಲ.
ಎಷ್ಟಾಯ್ತು ರಾಜು? ಹಬ್ಬಕ್ಕೆ ಉಗಾದಿ ಹಬ್ಬಕ್ಕೆಲ್ಲ ಮಾಡ್ಕೋತಾಳ ಸ್ವಾತಿ. ಹಬ್ಬಕ್ಕೆಲ್ಲ ತಯಾರಿ ಮಾಡಿದೆ ಸ್ವಾತಿ, ಎಲ್ಲ ಇಡೀ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟವ್ರೆ.
ಓ ಕ್ಲೀನ್ ಕೃಷ್ಣಪ್ಪ.
ನಾವು ಎಲ್ಲ ಮಾಡಿದ್ದೀವಿ. ನಾನು ಮೂರು ದಿನದಿಂದ ಚೂರು ಚೂರೇ ಮಾಡ್ಕೊಂಡಿದ್ದೀನಿ.
ನೀರು ರೂಮು ಡೀಪ್ ಕ್ಲೀನ್. Deep. Ayyappa Ayyappa.
ಜೈ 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 ಜೈ.
ವೀರು ಮಾಮ ಎಲ್ಲಿ?
ಸಾಕು. ಮಾಮ ಎಲ್ಲದ್ ನೋಡವ, ನಡಿ ಬಾ ವೀರು.
ಮಾಮ ಎಲ್ಲಿ?
ನೀನು ಟೂ ಮಾಡಿದ್ಯಾ, ಬಾತ್ರೂಮ್ಗೆ ಹೋಗೋಣ ನಡಿ, ತೊಳಿಯೋಣ ನಡಿ ನಡಿ. ಬಾತ್ರೂಮ್ ಎಲ್ಲಿದೆ ತೋರ್ಸ್, ನಡಿ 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 ನಡಿ, ಬಾತ್ರೂಮಿಗೆ ನಡಿ ನಡಿ ನಡಿ, ಬಾತ್ರೂಮ್ ಎಲ್ಲಿದೆ ತೋರ್ಸ್, ನಡಿ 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 ನಡಿ. ಎಲ್ಲಿ ಅದೇನಾ ಬಾತ್ರೂಮು? ಎಷ್ಟು ಚೆನ್ನಾಗಿ ಟೂ ಮಾಡಿದ್ಯಾ, ನಡಿಯೋ ಬಾತ್ರೂಮ್ಗೆ ಅಂದ್ರೆ ಸೀದಾ ಹೋಯ್ತಾನೆ ಬಾತ್ರೂಮ್ಗೆ. ಹಾಂ, ಅದೇನು ಮಾಡ್ತಾ ಇದೀಯಾ? ಅದೆಲ್ಲ ಅದ್ಮಂಗೆಲ್ಲ ಅಲೆ ಬಾ. ಹ್ಞೂ, ಬೇಡಮ್ಮ ಬೇಡಮ್ಮ, ಅದೆಲ್ಲ ಮಾಡಬಾರ್ದಮ್ಮ, ನಡಿಯಮ್ಮ. ಜಾಣ ಮರಿ ನೀನು, ಮುದ್ದು ಮರಿ ನೀನು.
ಮಾರ
ಹ್ಞೂ.
ಇದು ಬಾಕ್ಲಿಗೆ ಹೂವು, ವೀಳ್ಯದೆಲೆ,
ಹ್ಞೂ ಹ್ಞೂ
ಇದು ಬಿಡಿ ಹೂವು, ಹಾಂ
ಹ್ಞೂ
ತೆಂಗಿನಕಾಯಿ, ಸೊ ಬಾಳೆಹಣ್ಣು, ತೆಂಗಿನಕಾಯಿ, ಆಮೇಲೆ ಇದು ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಕಟ್ಟಿರೋ ಹೂವು.
ಹ್ಞೂ
ಇದು ನಾನೇ ತೋರಣ ಮಾಡ್ಕೊಬಂದೆ. ನಾಳೆ ಹಾಕ್ತೀನಿ, ಅವಾಗ ತೋರಿಸ್ತೀನಿ.
ಏನು ಜೇಬಿಗೆ.
ಮನೇಲಿ ಕುತ್ಕೊಂಡು ತೋರಣ ಮಾಡ್ತಾ ಇದ್ದೆ. ಇನ್ಸ್ಟಾಗ್ರಾಮಲ್ಲಿ ಯಾವ್ದ್ರಲ್ಲೋ ನೋಡಿದ್ನಲ್ಲ ಈ ಥರ
ಹ್ಞೂ
ನೋಡ, ಈ ಥರ ಮಾಡ್ತಾ ಇದ್ದೆ. ಕಟ್ ಮಾಡಿ ಕಟ್ ಮಾಡಿ ಮಾಡಿ ಎತ್ಕೊಂಡು ಬಂದಿದ್ದೀನಿ. ಎಲ್ಲ ರೆಡಿ, ನಾಳೆ ಹಬ್ಬ ಮಾಡಿ ಬಿಡೋದೆ. ನೋಡಿ ಫ್ರೆಂಡ್ಸ್, ನನ್ನ ಗಂಡ ವರ್ಷಕ್ಕೊಂದು ಹಬ್ಬಕ್ಕೆ ಬಟ್ಟೆನೇ ಕೊಡ್ಸಿಲ್ಲ. ಹಲೋ ಮಿಸ್ಟರ್ ಹಸ್ಬೆಂಡ್, ಬಟ್ಟೆ ಕೊಡ್ಸಿಲ್ಲ ಯಾಕೆ?
ತಗೊಂಡಲ್ಲ,
ಎಲ್ಲಿ? ಯಾವಾಗ?
ಅದು ಯಾವುದೋ ತಗೊಂಡಿದ್ದಲ್ಲ ಅಲ್ಲಿ.
ಯಾವುದು?
ನಿನಗೇನು ಅಲ್ಲ, ನಿನಗೇನು ಬಟ್ಟೆ ಬರೋಣ?
ಯಾವ್ದು? ಆದ್ರೂ ಫ್ರೆಂಡ್ಸ್, ನನ್ನ ಗಂಡ ವರ್ಷಕ್ಕೊಂದು ಹಬ್ಬ ಬಟ್ಟೆನೇ ಕೊಡ್ಸಿಲ್ಲ.
ಏನು
ಯಾವುದೋ ಒಂದು ಸೀರೆ ಹೊಲ್ಸಿದ್ದೆ ಫ್ರೆಂಡ್ಸ್, ಅದನ್ನೇ ಉಡ್ಕೊಳ್ಳೋಣ ಅಂತ ಇದ್ದೀನಿ. ಒರ್ಸು ಇರೋ ಅಕ್ವೇರಿಯಮ್ಮು ಎಲ್ಲ ಒರ್ಸು, ಕ್ಲೀನಾಗಿ ಒರ್ಸು. ನೀನು ಕ್ಲೀನ್ ಮಾಡು ಹಬ್ಬದ್ದು. ಅಕ್ವೇರಿಯಂ ಕ್ಲೀನ್ ಮಾಡು, ಅಕ್ವೇರಿಯಂ ಒರ್ಸು, ಅಕ್ವೇರಿಯಂ ಫಿಶಿ ಫಿಶಿ ಒರ್ಸು. ಹ್ಞೂ ಒರ್ಸು, ಹ್ಞೂ ಒರ್ಸು, ಕ್ಲೀನಾಗಿ ಒರ್ಸು.
ಏನೋ ಜಾದೆ ಐತೆ.
ಹ್ಞೂ ಕಾರ್ ಒರ್ಸು ಈಗ, ಕಾರು
ಊರು ಕೊಂಡಾಡ ಊರು ಊರು ಊರು
ಕಾರ್ ಕಾರ್ ಒರ್ಸು. ಹ್ಞೂ ಹ್ಞೂ ಒರ್ಸು, ಕಾರ್ ಒರ್ಸು, ಕ್ಲೀನಾಗಿ ಒರ್ಸು. ಇಲ್ಲಿ ಒರ್ಸು, ಮುಂದೆ ಒರ್ಸು, ಮುಂದೆ ಒರ್ಸಪ್ಪ, ಇಲ್ಲಿ ಒರ್ಸಪ್ಪ, ಮುಂದೆ ಮುಂದೆ ಒರ್ಸಪ್ಪ, ಮುಂದೆ ಒರ್ಸಪ್ಪ. ಹ್ಞೂ ಒರ್ಸಪ್ಪ, ಒರ್ಸಪ್ಪ, ಒರ್ಸು ಮಗ್ನೆ, ಕ್ಲೀನಾಗಿ ಒರ್ಸ್ಕೊಪ್ಪ,
ವರ್ಷ ವರ್ಷ ಮುಂದೆ ನೀನೇ ಒರ್ಸ್ಬೇಕಲ್ಲ.
ಒರ್ಸು ಮಗ್ನೆ ನೀನು. ಹಬ್ಬ ನಾಳೆ ಕ್ಲೀನಾಗಿ ಒರ್ಸಪ್ಪ, ಎಲ್ಲ ಒರ್ಸಪ್ಪ.
ನೀನು ಒರ್ಸ್ಕೊ,
ಇನ್ನೇ ಹೇಳ್ಕೊಡು ನೀನು.
ಸೆಕೆ ಒರ್ಸ್ಕೊಳ್ಳು ಅಂದೆ.
ಬಿಡು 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 ಬಿಡು, ಬೇಡ ಬೇಡ, ಕಾಲೆಲ್ಲ ಏಟಾಗುತ್ತೆ, ಬೇಡ. ಅಂಬ ಅಂತ ಯಾಕೆ ಬೇಬಿ?
ಫ್ಯಾನ್ ಹಾಕೊಂಡು ಸೆಕೆ ಕಿತ್ಕೊಂತ.
ಅಂಬ ಅಂತ ಅವನು ಎಷ್ಟು ಚೆನ್ನಾಗಿ ಈಗ ಅದು ನೋಡ್ಕೊಂಡ ಅವನು.
ಹ್ಞೂ ಕಿತ್ಕೋ.
ಕುತ್ಕೋ, ಅಪ್ಪನ ಮೇಲೆ ಕುತ್ಕೋ ಕ್ಲೀನಾಗಿ.
ಕುಳಿ, ಆ ಕಡೆ ಹೋಗಿ ಕುಳಿ.
ಸುಪ್ರೀತನ ಬುದ್ಧಿ ಎತಕ್ಕೆ ಕಲಿತೀಯ ಬಾಯಲ್ಲಿ.
ಹ್ಞೂ ಹ್ಞೂ
ಇವಾಗ ಇದೊಂದು ಇದೊಂದು ರೂಢಿ ಮಾಡ್ಕೊಳ, ಕುಡ್ಸ್ಕೋಬೇಕು, ಅಂಬ ಹಾಕ್ಬೇಕು ಈಗ ಅವನು. ಏನು ಬೇಕು ವೀರು? ಬಾಯಲ್ಲಿರೋ ನುಂಗ್ದ ಎಲ್ಲ ಇಡಿ, ಜೀಡಿ ಇಡೀ ಆತು. ಎಲ್ಲ ಬಾಯಲ್ಲಿ ಹಂಗೆ ಕೊಂಡಿನಲ್ಲ ನುಂಗ. ನಿಂಗೆ ತಿನ್ಸೋಷ್ಟಕ್ಕೆ ನನಗೆ ಊಟ ಬೇಡ ಅನ್ನೋ ಜಿಗುಪ್ಸೆ ಮುಟ್ಟಿದ್ದೆ. ಇಟ್ಕೋಬಿ, ಹ್ಞೂ ಒಂಚೂರು ನೀರು ಕುಡ್ಸು, ಎತ್ಕೊಬತ್ತೀನಿ ರೈಸು. ಕ್ಲೀನಾಗಿ ಕುಡ್ಸು, ಚೂರು ಚೂರು ಕುಡ್ಸು. ವಾ,
ಬೆಳಗ್ಗೆ ಎಂಟೂವರೆ ಇವಾಗ ಎದ್ದು ಒಂಚೂರು ಹಾಲು ಕಾಯಿಸಿ ಸುನಿಗೆ ಕಾಫಿ ಆ್ಯಂಡ್ ಈ ಪ್ಲೇಟ್ ಎತ್ತೋವೆ. ವೀರ್ಗೂ ಸ್ವಲ್ಪ ಹಾಲು ಕೊಡ್ ಹಾಲು ಕೊಡ್ತೀನಿ, ಒಂದು ಅರ್ಧ ಲೋಟ
ಬಿದ್ದಾನೆ.
ಎಣ್ಣೆ ಕೂಡ ಬಿಸಿ ಮಾಡಿಟ್ಟಿದ್ದೀನಿ. ಚೆನ್ನಾಗೆ ಹಾಲು ಕುಡಿದ್ಮೇಲೆ ಅಪ್ಪ ಮಗಂಗೆ ಹಚ್ಬಿಟ್ಟು ಬಿಡ್ತೀನಿ. ಸ್ವಲ್ಪ ಬಿಸಿಲಲ್ಲಿ ಓಡಾಡ್ಕೊಬಂದ್ರೆ ಆಯಿತು.
ತಿನ್ನು ನೀನು, ಬಾಯ್ಲಿಡೋ ತಿನ್ಕೊಂಗೆ.
Good morning Veeru.
ಹ್ಞೂ.
And ಎದ್ದಿದ್ದು ಸ್ವಲ್ಪ ಲೇಟಾಗಿತ್ತು, ಯಾಕಂದರೆ ರಾತ್ರಿ ಎಲ್ಲ ಇವಾಗ ವೀರು ನಿದ್ದೆನೇ ಕೊಡ್ತಾಯಿಲ್ಲ, ಒಂದು ಐದಾರು ಸತಿ ಎದ್ಬಿಟ್ಟಿದ್ದ. ಸೊ ಹಾಗಾಗಿ ಸರಿ ಆಯಿತು, ನಿಧಾನಕ್ಕೆ ಆರಾಮಾಗಿ ಮಾಡೋಣ ಅಂದ್ಬಿಟ್ಟು ಎಂಟೂವರೆ ಎಂಟು ಗಂಟೆ ನಾವು ಎದ್ದಿದ್ದು. ಹಾಲೆಲ್ಲ ಕುಡ್ದೆಲ್ಲ ಆಗೋಷ್ಟಕ್ಕೆ ಎಂಟೂವರೆ ಆಗಿತ್ತು. ಸರಿ ಈ ಸತಿ ಅಪ್ಪ ಮಗನಿಗೆ ಇಬ್ರಿಗೂ ಎಣ್ಣೆ ಹಚ್ತಾಯಿದ್ದೆ, ಒಂಥರ ಖುಷಿ ಅನಿಸ್ತು. ವೀರುಗೆ ಇದು ಎರಡನೇ ವರ್ಷದ ಯುಗಾದಿ ಹಬ್ಬ. ಫಸ್ಟ್ ವರ್ಷ ಅವನಿಗೆ ಕರೆಕ್ಟಾಗಿ ಒನ್ ಮಂತ್ ಆಗಿತ್ತು. ಅದರದ್ದು ವ್ಲಾಗೆಲ್ಲ ಹಾಕಿದ್ದೀನಿ, ಅದನ್ನು ಕುತ್ಕೊಂಡು ನೋಡ್ತಾಯಿದ್ದೆ. ಎಷ್ಟು ಪುಟಾಣಿ ಇತ್ತು ಅದು ಅಂತ ಅನಿಸುತ್ತೆ, ಒಂಥರ ಖುಷಿ ಆಯಿತು. ಸುನಿ ಈ ಸತಿ ಬಾಡಿಗೆಲ್ಲ ಹಚ್ಚಿಸ್ಕೊಳ್ಳಿಲ್ಲ, ಅವ್ರಿಗೆ ಸ್ವಲ್ಪ ಆಯಿಂಟ್ಮೆಂಟೆಲ್ಲ ಹಚ್ಕೊಂಡಿದ್ದಾರೆ ಚೆಸ್ಟ್ ಹತ್ರ. ಸೊ ಹಾಗಾಗಿ ಬರೀ ಫೇಸ್ಗೆ ಮತ್ತು ತಲೆಗೆ ಸಾಕು ಅಂತ ಅಂದರು. ಆಮೇಲೆ ಸ್ನಾನಕ್ಕೆ ಹೋಗೋಕ್ಕೆ ಒಂದು ಹತ್ತಿಪ್ಪತ್ತು ನಿಮಿಷ ಇರುವಾಗ ಕೈಗೆ ಕಾಲಿಗೆ ಕೂಡ ತಿಕ್ಕಿ ಮಾಡಿಸಿದೆ. ಆ್ಯಂಡ್ ಪ್ರತಿ ವರ್ಷ ನಾನು ಇದೇ ಥರ ಮಾಡ್ತೀನಿ. ನನಗೆ ಹಬ್ಬ ಮಾಡೋದಂದರೆ ಸಖತ್ ಇಷ್ಟ. ನೀವು ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಆದರೆ ನಿಮಗೆ ಗೊತ್ತಿರುತ್ತೆ, ನಾನು ಪ್ರತಿ ವರ್ಷ ಪ್ರತಿಯೊಬ್ಬ ಯಾವುದೇ ಹಬ್ಬ ಆಗಲಿ ನನಗೆ ಹೂವು ಚೆನ್ನಾಗಿ ಹಾಕಿ ಆಮೇಲೆ ಒಂಥರ ಎಲ್ಲ ಅಡುಗೆ ಎಲ್ಲ ಮಾಡಿ ಹಬ್ಬ ಮಾಡೋದಂದರೆ ಸಖತ್ ಅಶ್ ಇಷ್ಟ. ಆ್ಯಂಡ್ ಅದ್ರ ಜೊತೇಲಿ ಈ ಸತಿ ಇಂದ ಆಲ್ರೆಡಿ ಈ ಸತಿಯಿಂದ ಏನು ಆಲ್ರೆಡಿ ಒಂದು ವರ್ಷದಿಂದ ವೀರು ಕೂಡ ಇದ್ದಾನೆ. ಅದು ಇನ್ನೂ ಸ್ಪೆಷಲ್, ಅವನ್ನ ರೆಡಿ ಮಾಡೋದು, ಅವ್ನಿಗೆ ಈ ಥರ ಸ್ನಾನ ಮಾಡೋದು ಆ್ಯಂಡ್ ಅದೆಲ್ಲ ನನಗೆ ಸಖತ್ ಖುಷಿ ಕೊಡುತ್ತೆ ಆ್ಯಂಡ್ ತುಂಬ ಇಷ್ಟ. ಆ್ಯಂಡ್ ಅವನಿಗೂ ಕೂಡ ಹರಳೆಣ್ಣೆನ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿ ಬಿಟ್ಟಿದ್ದೆ. ಆ್ಯಂಡ್ ಅವನಿಗೆ ವಾರಕ್ಕೆ ಒಂದು ಸತಿ ಆದರೂ ನಾನು ಎಣ್ಣೆ ಮಸಾಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ಮಾಡಿಸ್ಕೊಳ್ಳಲ್ಲ, ಅಳ್ತಾನೆ, ಆಮೇಲೆ ಓಡಾಡಬೇಕು ಅಂತಾನೆ. ಸೊ ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಮಾಡ್ತೀನಿ. ಬೇರೆ ಟೈಮಲ್ಲಿ ಆಲ್ಮಂಡ್ ಆಯಿಲ್ ಹಾಕಿ ನಾನು ಅವನಿಗೆ ಮಸಾಜ್ ಮಾಡ್ತೀನಿ. ಇವತ್ತು ಹರಳೆಣ್ಣೆ ಹಾಕಿದ್ದೆ, ಹೀಟ್ ಅಲ್ವಾ, ತಲೆಗೆ ಹರಳೆಣ್ಣೆ ಹಾಕ್ತಾನೆ ಇರ್ತೀನಿ ವಾರಕ್ಕೊಂದು ಸತಿ. ಫುಲ್ ಬಾಡಿ ಇವತ್ತು ಈ ಸತಿ ಹರಳೆಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿದೆ. ಹಂಗೂ ಟಿ ವಿಲಿ ಅವನಿಗೆ ಇಷ್ಟ ಆಗಿರೋ ಅನಿಮಲ್ಸ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಮಾಡ್ತಾಯಿದ್ವಿ. ಬಟ್ ಅವ್ನು ಕೂತಿದ್ದ ಕಡೆನೇ ಕೂರಲ್ಲ ಒಂದು ಕಡೆ. ಸೊ ಸ್ವಲ್ಪ ಕಷ್ಟ ಈ ನಡುವೆ. ಆಮೇಲೆ ಸ್ವಲ್ಪ ಸಣ್ಣ ಬೇರೆ ಆಗ್ಬಿಟ್ಟಿದ್ದ, ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಬೇದಿ ಎಲ್ಲ ಆಗೋಗಿತ್ತು. ಹಾಗಾಗಿ ಒಂದು ರೌಂಡ್ ಸಣ್ಣ ಆಗ್ಬಿಟ್ಟಿದ್ದಾನೆ, ಒಳ್ಳೆ ಕಡ್ಡಿ ಕಡ್ಡಿ ಪೈಲ್ವಾನ್ ಥರ ಕಾಣಿಸ್ತಾ ಇದ್ದ. ಆ್ಯಂಡ್ ಇವತ್ತು ನಿಮಗೆ ಅವನ್ನ ಜಾಸ್ತಿ ತೋರಿಸಿದ್ದೀನಲ್ಲ, ನಿಮಗೆ ಖುಷಿ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಅಪ್ಪ ಮಗ ಇಬ್ಬರೂ ಸ್ವಲ್ಪ ಬಿಸಿಲಲ್ಲಿ ಬಂದು ನಿಂತಿದ್ರು. ಆಲ್ರೆಡಿ ಸಖತ್ ಬಿಸಿಲು, ಸ್ವಲ್ಪ ಹೊತ್ತು ಮಾತ್ರ ನಿಂತ್ಕೊಂಡ್ರು. ಬರೀ ಎಂಟು ಮುಕ್ಕಾಲೇನೋ ಆಗಿತ್ತಷ್ಟೇ, ಬಟ್ ಆಗಲೇ ಒಳ್ಳೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟು ಥರ ಬಿಸಿಲು ಬಿಸಿಲು ಅನ್ನಿಸ್ತಾಯಿತ್ತು. ಸೊ ಒಂದು ಸ್ವಲ್ಪ ಹೊತ್ತು ಮಾತ್ರ ನಿಂತ್ಕೊಂಡಿದ್ರು, ಒಂದು ಹದಿನೈದು ನಿಮಿಷ ನಿಂತಿದ್ರೇನೋ ಅಷ್ಟೇ. ಆಮೇಲೆ ಸುನಿ ಮೈಯೆಲ್ಲ ಬಿಸಿ ಬಿಸಿ ಆಗ್ತಿದ್ದೆ ಸಾಕು ಅಂದ್ಬಿಟ್ಟು ಒಳಗೆ ಕರ್ಕೊಂಡು ಬಂದುಬಿಟ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಕೂತಿದ್ರು. ಆ್ಯಂಡ್ ಬೆಳಗ್ಗೆ ಹೀಗೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನನಗೆ ಯಾಕೋ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಇನ್ನೇನು ಚೆನ್ನಾಗಿ ಅಡುಗೆ ಮಾಡಿ ಎಲ್ಲ ಮಾಡಬೇಕು ಅನ್ನುವಾಗಲೇ ಆವತ್ತಿನ ದಿನವೇ ಸ್ವಲ್ಪ ನನಗೆ ಲೋ ಬಿ ಪಿ, ಆಮೇಲೆ ನನಗೆ ಚೆಕ್ ಮಾಡಿಸಿದಾಗ ಐರನ್ ಡಿಫಿಷಿಯನ್ಸಿ ಕೂಡ ಇದೆ ಅಂತ ಗೊತ್ತಾಗಿದೆ. ಸೊ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದ್ರೂ ಇಲ್ಲಿ ಆಮೇಲೆ ವೀರುಗೆ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸಿ ಆಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಬರೋಣ, ಫಸ್ಟ್ ಈ ಬಾಸ್ ರೆಡಿ ಆಗಿಬಿಟ್ರೆ ಆಮೇಲೆ ನಾವು ಆರಾಮಾಗೆ ಮಾಡ್ಕೊಬೋದು ಅಂದ್ಬಿಟ್ಟು ಅವನಿಗೆ ಮಾಡಿಸ್ತೀನಿ. ಆ್ಯಂಡ್ ಸ್ವಲ್ಪ ಅಳ್ತಾಯಿದ್ದ, ಯೂಶ್ವಲಿ ಅವ್ನು ಅಳಲ್ಲ, ನೀರಲ್ಲಿ ಆಟ ಆಡಿಕೊಂಡು ಆರಾಮಾಗಿರ್ತಾನೆ. ಬಟ್ ಇವ ಇವತ್ತು ಯಾಕೋ ಗೊತ್ತಿಲ್ಲ ಅಳ್ತಾಯಿದ್ದ. ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟಿದ್ದೆ, ಆಮೇಲೆ ಅವನಿಗೆ ಎಲ್ಲೂ ಓಡಾಡೋಕ್ಕೆ ಬಿಡ್ತಾಯಿರಲಿಲ್ಲ ಅನ್ನೋ ಒಂದು ರೀಸನ್ಗೆ ಸ್ವಲ್ಪ ಅಳ್ತಾಯಿದ್ದ. ಸ್ನಾನ ಮಾಡಿಸ್ಕೊಂಡಿಲ್ಲ, ಹಂಗೂ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಆ್ಯಂಡ್ ಅವನಿಗೆ ಎರಡು ಬಟ್ಟೆ ಇತ್ತು. ಹೇಳ್ಬೇಕಾದ್ರೆ ಅವ್ನು ನಾಲ್ಕೈದು ಜೊತೆ ಬಟ್ಟೆ ಇದೆ, ಅವನಿಗೆ ಬರ್ತಡೇ ಗಿಫ್ಟ್ ಬಂದಿರೋದಾಗಿರ್ಬೋದು, ಆ್ಯಂಡ್ ಸ್ವಲ್ಪ ದೊಡ್ಡದು ದೊಡ್ಡದು ಅಂತ ಹಂಗೆ ಇಟ್ಟಿರೋದೆಲ್ಲ. ಸೊ ಹಬ್ಬಕ್ಕೆ ಅಂತ ಒಂದು ಎರಡು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ನೀವು ತುಂಬ ಜನ ಸ್ವಾತಿ ನೀವು ಯಾವುದಾದ್ರೂ ವೀರುಗೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರೆ ಅದರ ಲಿಂಕೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀರಾ. ನಾನು ಇನ್ಸ್ಟಾಗ್ರಾಮಲ್ಲಿ ಇನ್ಮೇಲಿಂದ ಅವನದೇ ಒಂದು ಏನಂದರೆ ಚಾನಲ್ ಇಟ್ಟಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ಅದರಲ್ಲಿ ಅವ್ನ ಟಾಯ್ಸ್ ಆಗಿರ್ಬೋದು, ಅವನ ಆಟ ಸಾಮಾನು, ಕ್ಲೋತ್ಸ್ ಎಲ್ಲದ್ರದ್ದು ಲಿಂಕ್ಗಳನ್ನ ಶೇರ್ ಮಾಡ್ತೀನಿ. ಸೊ ನೀವು ಇನ್ಸ್ಟಾಗ್ರಾಮಲ್ಲಿದ್ದರೆ ಫಾಲೋ ಮಾಡಿ. ನೀವು ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲೇ ಕಮೆಂಟ್ ಮಾಡಿ, ನಾನು ಅಲ್ಲೇ ಶೇರ್ ಮಾಡ್ತೀನಿ. Swathi Gowda ಇಲ್ಲಾಂದರೆ ವೀರ್ the boss baby ಅಂತ ಇದೆ, ಎರಡು ಪೇಜ್ನ ನೀವು ಫಾಲೋ ಮಾಡ್ಬೋದು. ಒಂದಷ್ಟು ರೀಲ್ಸ್ ಆಗಿರ್ಬೋದು, ಫೋಟೋಸ್ ಅದೆಲ್ಲ ಹಾಕ್ತಾಯಿರ್ತೀನಿ. ಆ್ಯಂಡ್ ವೀರುಗೆ ಇದೊಂದು ಕುರ್ತಿ ಥರ ಹಾಕ್ದೆ, ತುಂಬ ಚೆನ್ನಾಗಿತ್ತು ಕಲರು. ಬಟ್ ಏನಂದರೆ ಸ್ವಲ್ಪ ದೊಡ್ಡದಾಗೋಯ್ತು. ಆಮೇಲೆ ಸರಿ ಚೇಂಜ್ ಮಾಡೋಣ, ಆಮೇಲೆ ಏನು ನಡೀತಾ ಇರ್ತಾನಲ್ವ ಕಾಲು ಕಾಲಿಗೆ ಅದೊಂಥರ ಕಚ್ಚೆ ಪಂಚೆ ಥರ ಇತ್ತು. ಸೊ ಕಾಲು ಕಾಲಿಗೆ ಸಿಕ್ಕಾಕೊಂಡು ಬಿದ್ದು ಬಿಡ್ತಾನೆ ಅಂತ ಅದು ಬೇಡ ಅಂತ ಆಮೇಲೆ ಇದೆರಡರಲ್ಲೂ ಹಾಕೋಣ ಅಂದ್ಕೊಂಡೆ. ಅದು ಕೋಟ್ ಥರ ಎಲ್ಲ ಇದೆ, ಅವನಿಗೆ ಸ್ವಲ್ಪ ಸೆಕೆ ಅನಿಸ್ಬೋದು, ಹಿಂಸೆ ಆಗ್ಬೋದು ಅಂದ್ಬಿಟ್ಟು ಸರಿ ಇದೊಂದು ಚಡ್ಡಿದು ಒಳ್ಳೆ ಸ್ಕ್ಯೂ ಸ್ಕೂಲ್ ಯೂನಿಫಾರ್ಮ್ ಥರ ಇತ್ತು ಇದು. ಇದು ಸಖತ್ತಾಗಿತ್ತು. ಈ ಥರದ್ದು ಒಂದು ಫಸ್ಟ್ ಕ್ರೈಯಲ್ಲಿ ತರಿಸಿ ಇಟ್ಟಿದ್ದೆ. ಅದಕ್ಕೆ ಟೋಪಿ ಎಲ್ಲ ಬಂದಿತ್ತು. ಸರಿ ಇದನ್ನೇ ಹಾಕೋಣ, ಇದು ಒಂಚೂರು ಫ್ರೀಯಾಗೇ ಇತ್ತು. ಸೊ ಇಲ್ಲಿ ಇದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಅವನು ಅಷ್ಟೇ, ಅವನಿಗೆ ರೆಡಿ ಆಗೋದಂದರೆ ಸಖತ್ ಇಷ್ಟ. ಈ ಟೋಪಿ ಹಾಕ್ಕೊಳ್ಳೋದು, ಸನ್ ಗ್ಲಾಸಸ್ ಹಾಕ್ಕೊಳ್ಳೋದು, ಜಾಸ್ತಿ ಹೊತ್ತು ಹಾಕ್ಕೊಳ್ಳಲ್ಲ, ಸ್ವಲ್ಪ ಹೊತ್ತು ಹಾಕ್ಕೊತಾನೆ, ತೆಗ್ದು ತೆಗ್ದು ಇಟ್ಕೊತಾನೆ ಆ ಥರ. ಆಮೇಲೆ ಚಪ್ಪಲಿ ಅಂದರೆ ಸಖತ್ ಇಷ್ಟ. ಒಂದು ಆಲ್ರೆಡಿ ಒಂದು ಇಪ್ಪತ್ತು ಜೊತೆ ಚಪ್ಪಲಿ ಇರ್ಬೋದು ಒಂದು. ಆಮೇಲೆ ಅವನೇ ಪಿಕ್ ಮಾಡ್ತಾನೆ ಗೊತ್ತಾ, ಯಾವ ಚಪ್ಪಲಿ ಬೇಕು, ಯಾವ ಬಟ್ಟೆ ಬೇಕು ಎತ್ಕೊಂಡ್ರೆ ಅದೇ ಎತ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾನೆ. ಸೊ ಒಂಥರ ಕ್ಯೂಟ್ ಅನಿಸುತ್ತೆ. ಇವನ್ನ ರೆಡಿ ಮಾಡೋ ಅಷ್ಟೊತ್ತಿಗೆ ನಮ್ಮದು ಆಲ್ಮೋಸ್ಟು ಒಂಬತ್ತೂವರೆ ಹತ್ತು ಗಂಟೆ ಆಗೋಗಿತ್ತು. ಸೊ ಎಲ್ಲ ರೆಡಿಯಾಗಿ ಎಲ್ಲ ಮಾಡೋಷ್ಟಕ್ಕೆ ನನಗೆ ತಲೆ ಸುತ್ತು ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾನು ಯೂಶ್ವಲಿ ಪೂಜೆ ಮಾಡೋವರೆಗೂ ಏನು ತಿನ್ನೋದು ಕುಡಿಯೋದೆಲ್ಲ ಮಾಡೋದಿಲ್ಲ. ಒಂದು ಹಾಲು ಕೂಡ ಕುಡ್ದಿರಲಿಲ್ಲ, ಬರೀ ವೀರು ಕುಡಿಸ್ಬಿಟ್ಟು ಸುನಿ ಕೂಡ ಕಾಫಿ ಕುಡ್ದಿದ್ರಷ್ಟೇ. ಬಟ್ ನಾನು ಏನೂ ಕುಡಿಯೋಲ್ಲ. ನಾನು ನಾರ್ಮಲ್ ಹಬ್ಬದ ದಿವಸ ಅಂತ ಅಲ್ಲ, ಯಾವುದೇ ದಿವಸ ಆಗಲಿ ಪೂಜೆ ಮಾಡೋವರೆಗೂ ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಏನೂ ತಿನ್ನೋದಿಲ್ಲ. ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ನಾನು ಏನೂ ತಿನ್ನೋದಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೇ ಏನಾದರೂ ತಿನ್ನೋದು ಆ ಥರ. ಮನೇಲಿ ಪೂಜೆ ಮಾಡ್ತಾಯಿದ್ದೀನೋ ಅಂದ್ರೂ ಅಷ್ಟೇ, ಫಸ್ಟ್ ಪೂಜೆ ಮಾಡಿ ಎಲ್ಲ ಮುಗಿಸಿದ್ಮೇಲೆ ನಾನು ಮಾಡೋದು. ಅದೇನೋ ಒಂಥರ ಅಷ್ಟೇ ನಾನು ಫಾಲೋ ಮಾಡ್ಕೊಬಂದಿರೋದು. ಯಾರೂ ಏನು ಹೇಳಿಲ್ಲ ಈ ಥರ ಉಪವಾಸ ಇಂದನೇ ಮಾಡಬೇಕು ಅಂತ. ಒಂದೊಂದು ಸತಿ ಇದೆಲ್ಲ ಯಾಕೆ ಬೇಕು, ಆರಾಮಾಗೆ ತಿನ್ಕೊಂಡು ಇದ್ಬಿಟ್ಟು ಆಮೇಲೆ ಮಾಡೋಣ ಅಂತಲೂ ಅನಿಸುತ್ತೆ. ಒಂದೊಂದು ಸತಿ ಎಲ್ಲ ಆಗಲಿ ಆಮೇಲೆ ಆರಾಮಾಗಿ ಕೂತ್ಕೊಂಡು ಮಾಡೋಣ, ಆರಾಮಾಗಿ ಕೂತ್ಕೊಂಡು ಊಟ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಆ ಥರ ಮಾಡ್ತೀನಿ. ಆ್ಯಂಡ್ ಇವಾಗ ಚೆಕ್ ಮಾಡಿಸ್ದಾಗಿಂದ ಐರನ್ ಡಿಫಿಷಿಯನ್ಸಿ ಕೂಡ ಬಂದುಬಿಟ್ಟಿದೆ. ಅದರಿಂದ ಒಳ್ಳೆ ಇನ್ನೂ ಹೆಂಗೆ ಅಂದರೆ ತಲೆ ತಲೆ ಫುಲ್ಲು ಚಕ್ಕರ್ ಆಗ್ದಂಗೆ ಅನಿಸುತ್ತೆ. ಆ್ಯಂಡ್ ಎಲ್ಲ ಉಲ್ಟಾ ಪಲ್ಟಾ ಆ ಥರ ಎಲ್ಲ ಕಾಣಿಸೋ ಥರ ಅನಿಸುತ್ತೆ. ನಿಮ್ಗೆ ಎಷ್ಟು ಜನಕ್ಕೆ ಲೋ ಬಿ ಪಿ ಮತ್ತು ಐರನ್ ಡಿಫಿಷಿಯನ್ಸಿ ಎಲ್ಲ ಇದೆ, ಆ್ಯಂಡ್ ನೀವು ಏನು ಮಾಡ್ತೀರಾ ಅಂತ ಹೇಳಿ. ನನಗೇನಂದರೆ ನಾನು ಆ ಥರ ನನಗೆ ತಲೆ ಚಕ್ಕರ್ ಹೊಡಿತಾ ಇದೆ ಅಂದಾಗ ಒಂಚೂರು ಸಕ್ಕರೆ ಉಪ್ಪು ಎರಡೂ ಒಂಚೂರು ಚೂರು ಬಾಯಿಗೆ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಅದೇನು ಸಿಕ್ಕಿಲ್ಲ ಒಂದು ಚಾಕ್ಲೇಟ್ ಪೀಸ್ ಸಿಕ್ಕಿದ್ರು ಓಕೆ, ಅದನ್ನಾದರೂ ಒಂಚೂರು ಬಾಯಿಗೆ ಹಾಕ್ಕೊಂಡ್ರೆ ಒಂಚೂರು ಪರವಾಗಿಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಸ್ವಲ್ಪ ಗಾಳಿಗೆ ಆಚೆ ಹೋದ್ರೂ ಒಂಚೂರು ಪರವಾಗಿಲ್ಲ ಅನಿಸುತ್ತೆ. ಆ್ಯಂಡ್ ನಾನು ರೆಡಿಯಾಗಿ ಹೋಗೋಣ ಅಂತ ಬಂದೆ.
ಆ್ಯಂಡ್ ನಾನು ಸ್ಯಾರಿನ ಪ್ರೀ ಡ್ರೇಪ್ ಮಾಡಿಸ್ಕೊಂಡಿದ್ದೆ ರಚ್ಚು ಹತ್ರ. ಅವಳ ಡೀಟೇಲ್ಸ್ ಕೂಡ ನಾನು ಕೊಟ್ಟಿರ್ತೀನಿ, ನೀವು ಬೇಕಂದರೆ ತೊಗೋಬೋದು. ಆ್ಯಂಡ್ ಅದಾದಮೇಲೆ ಬಂದ್ಬಿಟ್ಟು ದೇವ್ರ ಸಾಮಾನು ತೊಳ್ಕೊತಾ ಇದ್ದೆ. ಮುನ್ ಹಿಂದಿನ ದಿನವೇ ನಾನು ತೊಳಿಲಿಲ್ಲ, ಅಮಾವಾಸ್ಯೆ ಇತ್ತು ಅಂದ್ಬಿಟ್ಟು. ಆಮೇಲೆ ನಮ್ಮನೇಲಿ ಏನು ಜಾಸ್ತಿ ಏನು ದೇವ್ರ ಮನೆ ಐಟಮ್ ಏನಿಲ್ಲ, ಸ್ವಲ್ಪನೇ ಇರೋದು. ಆರಾಮಾಗಿ ತೊಳ್ಕೊಬೋದು, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ದೇವ್ರ ಸಾಮಾನು ಐಟಮ್ ಎಲ್ಲ ತೊಳ್ಕೊಂಬಿಡ್ಬೋದು. ನಾನು ರೂಪಿರಿ ಯೂಸ್ ಮಾಡಿ ಬಿಳಿ ಸಾಮಾನೆಲ್ಲ ತೊಳ್ಕೊತೀನಿ ಆ್ಯಂಡ್ ಬೇಗನೆ ಆಗುತ್ತೆ ಆ್ಯಂಡ್ ಕ್ಲೀನಾಗಿ ಕೂಡ ಆಗುತ್ತೆ. ಸೊ ಅವನು ಕೂಡ ಬಂದು ಅಲ್ಲೇ ಬಾಗ್ಲು ಹಾಕೋಕ್ಕೆ, ಆಮೇಲೆ ನನಗೇನಂದರೆ ಆ ಬಾಗ್ಲು ಕೈ ಸಿಕ್ಕಾಕೊಂಡು ಬಿಡ್ತಾನೆ ಅನ್ನೋ ಒಂದು ಭಯ ಅಷ್ಟೇ, ಬೇರೆ ಏನೂ ಇಲ್ಲ. ಹಂಗೆ ಎಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ದೇವ್ರ ಸಾಮಾನೆಲ್ಲ ತೊಳ್ದು ಬಂದು ಆ್ಯಂಡ್ ಇವಾಗ ಸುನಿ ಕೈಲಿ ತೋರಣ ಕಟ್ಟಿಸ್ಕೊತಾ ಇದ್ದೆ. ಸುನಿ ಸ್ನಾನಕ್ಕೆ ಹೋಗ್ಬೇಕಿತ್ತು, ಬಟ್ ಅಷ್ಟರೊಳಗೆ ನೀರು ಖಾಲಿ ಆಗೋಯಿತು. ನಮ್ಮನೇಲೂ ಇವಾಗ ನೀರು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅವರು ಕೂಡ ಟ್ಯಾಂಕರ್ನ ಓಡಿಸ್ಕೊತಾರೆ ಹಬ್ಬದ ದಿನ. ಆಮೇಲೆ ಟ್ಯಾಂಕರ್ ಬರೋದು ಲೇಟಾಗೋಗಿತ್ತು. ಎಲ್ಲ ರೆಡಿ ಮಾಡಿದ್ವಿ. ಪಾಪ ಸುನಿ ಒಬ್ಬರು ಸ್ನಾನ ಮಾಡಿಲ್ಲ, ಹಂಗೂ ಒಂದು ಬಕೆಟ್ ತಣ್ಣೀರಿತ್ತು, ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ ಹೇಳ್ತಾಯಿದ್ರು. ಸರಿ ಇನ್ನೇನು ಒಂದು ಹತ್ತು ನಿಮಿಷ ನೋಡೋಣ. ಹೀಟ್ರ್ ಹಾಕಿದ್ವಿ, ಹೀಟ್ರಲ್ಲಿ ಬರಬೇಕಲ್ವ ನೀರು, ಇಲ್ಲಾಂದರೆ ಬಕೆಟಲ್ಲಿ ಇದ್ದಿದ್ದು ತಣ್ಣೀರೇ ಮಾಡ್ಕೊತೀನಿ ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ, ಇಲ್ಲಾಂದರೆ ಒಂದು ಸ್ವಲ್ಪ ಗ್ಯಾಸಲ್ಲೇ ಕಾಯಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಬಂದರೆ ನೋಡೋಣ, ಒಂದು ಹತ್ತು ನಿಮಿಷ ಇರಲಿ, ನಾನೆಲ್ಲ ಪೂಜೆ ಐಟಮ್ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬರ್ತಾ ನೋಡೋಣ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅವರೇನು ಬೇಗ ಹೋಗಿ ಮಾಡ್ಕೊಂಡು ಬಂದುಬಿಡ್ತಾರೆ ಸ್ನಾನ ಅಂತ ಅಂದ್ಬಿಟ್ಟು. ತೋರಣ ಸುನಿಗೆ ಸಖತ್ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ಯಾ, ಯೂನಿಕ್ ಆಗಿದೆ ಅಂತ ಹೇಳ್ತಾಯಿದ್ರು. ನನಗೆ ಈ ಥರ ಏನಾದ್ರು ಸ್ಪೆಷಲಾಗಿ ಮಾಡೋಕ್ಕೆ ಅಂದರೆ ಇಷ್ಟ ಆಗುತ್ತೆ, ಬಟ್ ವೀರು ಇಟ್ಕೊಂಡು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾರು ನೋಡ್ಕೊತಾ ಇದ್ದಾರೆ ಅಂದರೆ ನನಗೆ ಈ ಥರ ತುಂಬ ಕ್ರಿಯೇಟಿವ್ ಆಗಿ ಏನಾದರೂ ಮಾಡಬೇಕಂದ್ರೆ ಸಖತ್ ಇಷ್ಟ. ಆಮೇಲೆ ನನಗೆ ಒಂದಷ್ಟು ಕಲಿಬೇಕು ಅಂತಲೂ ಇಷ್ಟ. ಇವಾಗ ಸ್ಟಿಚಿಂಗ್ ಕಲಿಬೇಕು ಅಂತ ನಂಗೆ ಸಖತ್ ಇಷ್ಟ. ಆಮೇಲೆ ಮೇಕಪ್, ಆಲ್ಮೋಸ್ಟ್ ಮೇಕಪ್ ಸ್ವಲ್ಪ ಬರುತ್ತೆ, ಬಟ್ ಬೇರೆಯವ್ರಿಗೆ ಮಾಡೋಕ್ಕಲ್ಲ, ನನಗೆ ನನಗೆ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋ ಥರ. ಇಲ್ಲಾಂದರೆ ಅದೇ ಹೇಳಿದ್ನಲ್ಲ, ಸ್ಟಿಚಿಂಗ್ ಕಲ್ತ್ಕೊಬೇಕು. ಆಮೇಲೆ ಈ ಥರ ಹಾಬೀಸ್ ನನಗೆ ಸಖತ್ ಇಷ್ಟ, ಕಲಿಬೇಕು. ಆಮೇಲೆ ಈ ಉಲ್ಲನ್ ಸ್ವೆಟರ್ಸ್ ಎಲ್ಲ ಹಾಕ್ತಾರಲ್ಲ, ಆ ಥರ ಎಲ್ಲ ಕಲಿಬೇಕು ಅಂತ ಸಖತ್ ಆಸೆ. ಈಗ ಆಸೆ ಬಂದಿದೆ. ಮುಂಚೆ ಆದರೂ ಇದ್ದಿದ್ದರೆ ಆವಾಗ ಸಖತ್ ಟೈಮ್ ಇತ್ತು. ಇವಾಗ ವೀರು ಇಟ್ಕೊಳೋದೆಲ್ಲ ಎಲ್ಲಿ ನೋಡೋಣ, ಫ್ಯೂಚರಲ್ಲಿ ಅವನು ಸ್ಕೂಲ್ಗೆ ಹೋದಂಗೆ ಆದಾಗ ನನಗೇನೇನು ಹಾಬೀಸ್ ಇದೆ ಅದನ್ನೆಲ್ಲ ಒಂದೊಂದೇ ಕಲಿಯೋಣ ಅಂತ. ಆ್ಯಂಡ್ ಇವಾಗ ನಾನು ಯೋಗ ಕ್ಲಾಸಿಗೆ ಕೂಡ ಜಾಯ್ನ್ ಆಗ್ತಾಯಿದ್ದೀನಿ. ಅದು ಕೂಡ ಒಂದು ಡೈಲಿ ಒನ್ ಅವರ್ ಹೋಗಿ ಬರೋಣ, ಒಂದು ಸ್ವಲ್ಪ ನನಗೂ ಕೂಡ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಹೆಲ್ತ್ಗೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಜಾಯ್ನ್ ಆಗ್ತಾಯಿದ್ದೀನಿ. ವೀರುನ ಒನ್ ಅವರ್ ನಮ್ಮಮ್ಮ ಮನೆಗೆ ಬಿಟ್ಬಿಟ್ಟು ಹೋಗಿ ಬರೋಣ, ಇಲ್ಲ ನಮ್ಮ ಅಮ್ಮನ ಮನೆಗೆ ಹೋಗಲ್ಲ, ಸುನೀನು ಒನ್ ಅವರ್ ಆರಾಮಾಗಿ ನೋಡ್ಕೊತಾರೆ, ಒನ್ ಅವರ್ ಇದ್ದಾಗ ನನಗೂ ಹೋಗಿ ಬರೋಣ ಅಂದ್ಬಿಟ್ಟು. ಬೇರೆದು ಯಾವುದಕ್ಕೂ ನನಗೆ ಲೋ ಬಿ ಪಿ ಇರೋದ್ರಿಂದ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಈಗ ಜಿಮ್ ಆಗಿರ್ಬೋದು, ಇಲ್ಲ ಜುಂಬಾ ಆ ಥರದ್ದೆಲ್ಲ. ಸೊ ಯೋಗ ಬೆಸ್ಟು ಅಂತ ನಾನು ಯೋಗಾಗೆ ಜಾಯ್ನ್ ಆಗ್ತಾಯಿದ್ದೀನಿ. ಆ್ಯಂಡ್ ನಿಮ್ಗೆ ಏನಾದ್ರು ಸಜೆಷನ್ಸ್ ಇದ್ದರೆ ಕೊಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸುನಿ ಅಂದರು, ನೀನು ಒನ್ ಅವರ್ ಯೋಗ ಮಾಡಿದ್ರೆ ಬೆಸ್ಟು, ಇದೆಲ್ಲ ಇರೋದ್ರಿಂದ ನಿನಗೂ ಸ್ವಲ್ಪ ಸ್ಟ್ರೆಸ್ ಎಲ್ಲ ಕಮ್ಮಿ ಆಗುತ್ತೆ ಆ್ಯಂಡ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು ನಮ್ಮ ಮನೆ ಹತ್ರ ನಿಯರ್ ಬೈ ಒಂದು ಯೋಗ ಸೆಂಟರ್ ಇದೆ, ಸೊ ಅಲ್ಲಿ ಜಾಯ್ನ್ ಆಗ್ತಾಯಿದ್ದೀನಿ. ಸೊ ಇಷ್ಟು ಅಪ್ಡೇಟ್, ಇದು ಪಾರ್ಟ್ ಟು ಬರುತ್ತೆ ಹಬ್ಬದ್ದು ನಾಳೆ. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. And ಬರಲಾ, bye, lots of love, thanks for watching.